ಸ್ನೇಹಿತರೆ, ಅಭಿಮಾನ ಇರಬೇಕು, ಆದರೆ ಹುಚ್ಚಭಿಮಾನ ಯಾರ ಮೇಲೂ ಅಷ್ಟೇ ಯಾವತ್ತೂ ಇರಬಾರ್ದು. ಒಂದು ಅಭಿಮಾನ ಅಂತಿರುತ್ತೆ, ಅದಕ್ಕೊಂದು ಲಿಮಿಟ್ ಇರುತ್ತೆ. ನಾವು ಅಲ್ಲೇ ಇದ್ದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಒಂದು ದುಃಖಕರವಾದಂಥ ಸಂಗತಿ ಏನಂದರೆ, ಯಶ್ ಅವರ ಬರ್ತಡೇಗೆ ಅವರ ಊರಲ್ಲಿ ಒಂದು ಕಟೌಟ್ ನಿಲ್ಸೋಕೆ ಹೋಗಿ ಮೂರು ಜನ ಹುಡುಗರು ಅಲ್ಲೇ ಸ್ಪಾಟಲ್ಲೇ ಸತ್ತೋಗವ್ರೆ. ಏನಾಗೈತೆ ಅಂತಂದರೆ, ಇವರೆಲ್ಲ ನೈಟು ಕಟೌಟೆಲ್ಲ ರೆಡಿ ಮಾಡ್ಕೊಂಡವ್ರೆ. ನೈಟೇ ಕಟೌಟೆಲ್ಲ ನಿಲ್ಲಿಸಿ ಬೆಳಗ್ಗೆ ಎದ್ದು ಯಶ್ ಫೋಟೋಗೆ ಒಂದು ಹೂನಾರ ಹಾಕಿ ಮತ್ತು ಅಭಿ ಏನಾದರೂ ಪೂಜೆ ಮಾಡೋ ಅಂಥ ಕಾರ್ಯಕ್ರಮ ಇಟ್ಕೊಂಡಿದ್ರು. ಆದರೆ ನೈಟ್ ಇವರು ಕಟೌಟ್ ನಿಲ್ಲಿಸ್ಬೇಕಾದ್ರೇ ಮೇಲ್ಗಡೆ ಕರೆಂಟ್ ವೈರ್ ಇರೋದನ್ನು ಗಮನಿಸಿಲ್ಲ ಅನಿಸುತ್ತೆ. ಮೇಲ್ಗಡೆ ಎತ್ತವ್ರಲ್ಲ, ಆಮೇಲೆ ಕಟೌಟ್ಗೆ ಕಟ್ಟಿದ್ದ ಪೋಲ್ಗಳಿದ್ವಲ್ಲ, ಅವು ಇನ್ನೂ ಹಸಿ ಇದ್ವಂತೆ. ಮೇಲ್ಗಡೆ ಎತ್ತವ್ರಲ್ಲ, ಕರೆಂಟ್ಗೆ ತಗುಲಿ ಅದು ಹಸಿ ಪೋಲ್ ಅಲ್ವಾ, ಅದರಿಂದ ಕೆಳಗಡೆ ಹಿಡ್ದಿದ್ರಲ್ಲ, ಪೋಲ್ ಹಿಡ್ದಿದ್ರಲ್ಲ, ಅವ್ರಿಗೆಲ್ಲ ಕರೆಂಟ್ ಹೊಡೆದು ಮೂರು ಜನ ಸತ್ತೋಗವ್ರೆ. ಇನ್ನೊಂದು ಮೂರು ಜನ ಸೀರಿಯಸ್ ಆಗೈತಂತೆ, ಆಸ್ಪತ್ರೆಗೆ ಹಾಕವ್ರೆ. ಯಶ್ ಅವರು ಭೇಟಿ ನೀಡಿ ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳವ್ರೆ, ಮತ್ತು ಅವ್ರಿಗೆ ಏನು ಸಹಾಯ ಬೇಕೋ ಅದನ್ನು ಮಾಡೋಕ್ಕೆ ಸಿದ್ಧ ಅಂತ ಹೇಳವ್ರೆ. ಸರ್ಕಾರನೂ ಅವ್ರಿಗೆ ಒಂದಿಷ್ಟು ಅಮೌಂಟು ಅಂತ ಘೋಷಣೆ ಮಾಡವ್ರೆ. ಆದರೆ ಯಾರು ಎಷ್ಟೇ ಸಹಾಯ ಮಾಡಿದ್ರು, ಯಾರು ಎಷ್ಟೇ ದುಡ್ಡು ಕೊಟ್ರು ಅವ್ರ ತಂದೆ ತಾಯಿಗೆ ಅವ್ರ ಮಗ ಇದ್ದಾಗಂತೂ ಆಗಲ್ಲ. ಅದಕ್ಕೇ ನಾನು ಮೊದಲೇ ಹೇಳಿದ್ದು, ಅಭಿಮಾನ ಇರಬೇಕು, ಆದರೆ ಹುಚ್ಚಭಿಮಾನ ಇರಬಾರ್ದು ಅಂತ. ಆದರೆ ಸ್ನೇಹಿತರೆ, ಇದರಲ್ಲಿ ಹುಚ್ಚಭಿಮಾನ ಏನೂ ಇಲ್ಲ. ಒಂದು ಕಟೌಟ್ ನಿಲ್ಲಿಸೋದು ಸಹಜ, ಎಲ್ಲ ಹಳ್ಳಿಗಳಲ್ಲೂ ಫ್ಯಾನ್ಸ್ ಇದ್ದರೆ ಒಂದು ಕಟೌಟ್ ನಿಲ್ಸೇ ನಿಲ್ಲಿಸ್ತಾರೆ. ಆದರೆ ಅದನ್ನು ಹುಷಾರಾಗಿ ಎಚ್ಚರಿಕೆಯಿಂದ ನೋಡಿಕೊಂಡು ಆ ಕೆಲಸಗಳನ್ನ ಮಾಡಬೇಕಷ್ಟೆ. ಇದರಿಂದ ಎಲ್ರಿಗೂ ಬೇಜಾರಾಗಿದೆ. ಅವ್ರಿಗೂ ಈ ವಿಚಾರ ಗೊತ್ತಾಗ್ತಿದ್ದಂಗೆ ಅವರು ಊರಿಗೆ ಬಂದು ನೋಡಿದ್ದಾರೆ. ಗದಗ ಜಿಲ್ಲೆ ಲಕ್ಷ್ಮೀಶ್ವರ ತಾಲೂಕು ಸ್ವರನಗಿ ಅನ್ನೋ ಗ್ರಾಮದಲ್ಲಿ ನಡೆದಿರೋವಂಥದ್ದು. ಹುಡುಗ್ರ ಹೆಸರು ಬಂದು ಹನುಮಂತ ಅಂತ ಒಬ್ಬರು, ಮತ್ತು ನವೀನ್ ಅಂತ ಒಬ್ಬರು, ಮುರುಳಿ ಅಂತ ಇನ್ನೊಬ್ಬರು. ಮೂರು ಜನ ಒಂದು ಇಪ್ಪತ್ತು ಇಪ್ಪತ್ತೆರಡು ಒಂದು ಹತ್ತೊಂಬತ್ತರಿಂದ ಒಂದು ಇಪ್ಪತ್ತೆರಡು ವರ್ಷದ ಒಳಗಡೆ ಇದ್ದಂಥ ಹುಡುಗರು. ಇನ್ನೂ ತುಂಬ ಲೈಫ್ ಎಂಜಾಯ್ ಮಾಡಬೇಕಾದಂಥ ಹುಡುಗರು ಇವರು. ಆದರೆ ಈಗ ಈ ಘಟನೆಯಿಂದ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಯಾರು ಹೊಣೆ ಏನು ಅಂತ ಹೇಳೋಕ್ಕಾಗಲ್ಲ. ಇದಕ್ಕೆ ಅವರ ಜವಾಬ್ದಾರಿನೇ ಕಾರಣ ಆಗುತ್ತೆ. ಅವ್ರು ಏನೇ ಮಾಡಬೇಕಂದ್ರೂ ಹುಷಾರಾಗಿ ನೋಡ್ಕೊಂಡು ಮಾಡಬೇಕು. ಯಶ್ ಅವರು ಹೇಳ್ತಾಯಿದ್ರು, ನಾನು ಇದೇ ಕಾರಣಕ್ಕೆ ನನ್ನ ಬರ್ತಡೇನ ಮಾಡ್ಕೊಳ್ಳೋಕ್ಕೆ ಬೇಜಾರಾಗ್ತಾಯಿದೆ ನನಗೆ ಅಂತ. ಅವರು ಹೇಳವ್ರೆ, ನಿಮ್ಮ ನಿಮ್ಮ ಲೈಫ್ನ ನೀವು ನೋಡಿ, ನಿಮಗೊಂದು ಲೈಫ್ ಇದೆ, ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ ಅಂತೆಲ್ಲ ಹೇಳವ್ರೆ. ಹೀರೋಗಳು ಸ್ನೇಹಿತರೆ ಎಲ್ಲ ಅಷ್ಟೇ, ಎಲ್ಲ ನಟರು ಅಷ್ಟೇ, ಯಾವತ್ತೂ ಯಾರನ್ನೂ ಕೇಳಿಲ್ಲ ಅವರು ನಮ್ಗೆ ಹಿಂಗೆ ಮಾಡಿ ಹಿಂಗೆ ಸೆಲೆಬ್ರೇಷನ್ ಮಾಡಿ ಅಂತ ಏನೂ ಕೇಳಿಲ್ಲ. ಆದರೆ ನಾವು ಅಭಿಮಾನಿಗಳು ನಾವು ಮಾಡ್ಕೊಂಡಿರೋದೆಲ್ಲ, ಆದರೆ ಒಂದು ಲಿಮಿಟಲ್ಲಿ ಮಾಡ್ಕೊಂಡೋದ್ರೆ ನಮಗೆ ಒಳ್ಳೆಯದು ಅಷ್ಟೇ ಸ್ನೇಹಿತರೆ.